ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ. ನನ್ನ ಫಾಲೋವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವರಿಗೆಲ್ಲ ಬನ್ನಿ. ಬ್ರೋ ನಮಸ್ತೆ.
ನಮಸ್ತೆ ಅಣ್ಣ. ಓಕೆನಾ? ಎಲ್ಲರೂ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಗೂ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇಲ್ಲಿಗೆ ನಾನು ಇವಾಗ ಕರ್ನಾಟಕ ಟ್ರಿಪ್ ಮಾಡ್ತಾ ಇದ್ದೀನಿ. ದೇವಸ್ಥಾನ ಹತ್ರ ಬಂದಿದ್ದೀನಿ. ಇವತ್ತಿನ ದಿನ ಆಶೀರ್ವಾದ ತಗೊಂಡು ನಾಳೆ ಶನಿವಾರ ಆರು ಗಂಟೆಯಿಂದ ಗೊಂಬೆ ಜೊತೆ ಬರ್ತೀನಿ. ನೀವೇನ ಬಿಡುವಿದ್ರೆ ಪ್ರೋತ್ಸಾಹ ಗೌರ್ಮೆಂಟ್ ಶಾಲೆಗೆ ಹೋಗಿ ಗೌರ್ಮೆಂಟ್ ಶಾಲೆಗೆ ಹೋಗಿ ಎಂಟರ್ಟೈನ್ಮೆಂಟ್ ಮಾಡ್ತೀನಿ. ಆದಷ್ಟು ಗೌರ್ಮೆಂಟ್ ಸ್ಕೂಲ್ಗೆ ಭೇಟಿ ನೀಡಿ ಕೊಡಿ.
ಗೈಸ್, ಅವರು ಹೇಳ್ದಂಗೆ ನಾಳೆ ಬೆಳೆ ನಾಳೆ ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ತನಕ ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿಗೆ ಬರ್ತಿದ್ದಾರೆ. ಟೆಡ್ಡಿ ಡ್ರೆಸ್ ಹಾಕ್ಕೊಂಡು ಎಲ್ಲರಿಗೂ ಮನೋರಂಜನೆ ಕೊಡೋಕೆ ಬರ್ತಿದ್ದಾರೆ. ಸೊ ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ, ಇಂಟ್ರೆಸ್ಟ್ ಅಲ್ಲ, ಸಣ್ಣ ಮಕ್ಳಿಗೆ ಅಲ್ಲೇ ಕುತೂಹಲ ಇರುತ್ತೆ, ಅದ್ರ ಜೊತೆಗೆ ಆಟ ಆಡಬೇಕು, ಫೋಟೋ ತೆಗೆಸ್ಕೋಬೇಕಂತ ಬಂದು ಭಾಗವಹಿಸಿ. ಸಂಜೆ ಆರರಿಂದ ಏಳು ಗಂಟೆ ತನಕ ಹಿಂದೂ ಮಹಾಗಣಪತಿ ಪೆಂಡಲ್ ಇರ್ತೀವಿ. ಈ ವಿಡಿಯೋ ನೋಡೋರು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಶೇರ್ ಮಾಡಲಿ ಆ್ಯಂಡ್ ಸಪೋರ್ಟ್ ಮಾಡಿ. ನಮ್ಮ ಬ್ರೋನ ಅವ್ರು ಏನು ಆಸೆ ಇದೆ ಅದೆಲ್ಲ ಈರೇ ಈಡೇರಲಿ ಅಂತ ನಮ್ಮ ಗಣಪತಿ ಹತ್ರ ಬೇಡ್ಕೊಂಡು ಈ ಒಂದು ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಂಜೆ ಆರು ಗಂಟೆ ಆರರಿಂದ ಏಳು ಗಂಟೆ ಏಳು ಗಂಟೆ ತನಕ ನಾವು ಇಲ್ಲೇ ಹಿಂದೂ ಅಲ್ಲಿ ಮೀಟ್ ಆಗೋಣ. ಗುಡ್ ನ್ಯೂಸು ಏನಪ್ಪ ಅಂತಂದರೆ, ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿಗೆ PRANK KANNADIGA ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಟೆಡ್ಡಿ ಒಂದು ಡ್ರೆಸ್ ಹಾಕೊಂಡು ಎಲ್ಲ ಕಡೆ ಕಾಮಿಡಿ ಮಾಡ್ಕೊತ, ಎಲ್ಲರ ಜೊತೆಗೂ ಬೆರ್ಕೊಂತ, ಅವ್ರಿಗೆ ಸಂತೋಷ ಕೊಡ್ಕೊಂತ ಈ ಥರ ಒಂದು ವೀಡಿಯೋಸ್ ಎಲ್ಲ ಮಾಡ್ತಿರ್ತಾರೆ. ಅವರು ಇವತ್ತು ನಮ್ಮ ಹಿಂದೂ ಮಹಾಗಣಪತಿ ಪೆಂಡಲಿ ಬಂದಿದ್ದಾರೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಊರುಗಳ್ನ ಅವರು ಇದು ಮಾಡ್ತಾರೆ. ಎಲ್ಲ ಊರುಗಳಿಗೆ ಹೋಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಾಗ ಎಲ್ಲ ಮಕ್ಕಳು ಏನು ಗೌರ್ಮೆಂಟ್ ಮಕ್ಕಳು ಗೌರ್ಮೆಂಟ್ ಸ್ಕೂಲಾಗ ಓದ್ತಿರ್ತಾರಲ್ಲ, ಆ ಮಕ್ಕಳಿಗೆ ಒಂಥರ ಕಾಮಿಡಿ ಇದು ಮಾಡಿಕೊಂಡು ಸಂತೋಷ ಪಡಿಸ್ಕೊಂಡು ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಊರುಗಳಿಗೂ ಹೋಗ್ತಿದ್ದಾರೆ. ಸೊ ಹಂಗಾಗಿ ಇವತ್ತು ನಮ್ಮ ದುರ್ಗಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ಮಾತಾಡೋಣ, ಅವ್ರು ಏನೇನು ಹೇಳ್ತಾರೆ ಅವ್ರ ಬಗ್ಗೆನೇ ಎಲ್ಲ ಕೇಳೋಣ ಬನ್ನಿ.